ಅಣ್ಣ ಚೆನ್ನಾಗಿತ್ತು ಅಣ್ಣ, ಸೂಪರ್ ಆಗಿತ್ತು ಮೂವಿ. ನಂಗೆ ಫೈಟ್ಸ್ ಇಷ್ಟ ಆಯ್ತು, ಹೀರೋ ಇಷ್ಟ ಆದ್ರು,
ಹೀರೋಯಿನ್
ಹೀರೋಯಿನ್ ಇಷ್ಟ ಆದ್ರು, ಹೀರೋನು ಇಷ್ಟ ಆದ್ರು. ಅದೇನೋ OLC ಅಂದ್ರೆ ಏನಪ್ಪ ಅನ್ಕೊಂಡ್ಬಿಟ್ಟಿದ್ದೆ ನಾನು. ನಿಜ ಪೋಸ್ಟ್ ನೋಡಿದಾಗ OLC ಅಂದ್ರೆ ಏನೋ ಒಂದು ಏನಪ್ಪ ಅಂದ್ರೆ ಒಂದು ಪ್ರೇಮ ಕಥೆ ಆ ಥರದ್ದು ಏನಾದ್ರು ಇರ್ಬೋದೇನೋ ಅಂತ ಅನ್ಕೊಂಡೆ. ಬಟ್ ಇಲ್ಲಿ ನೋಡಿದ್ರೆ ತದ್ವಿರುದ್ಧ ಸೋಲ್ಜರ್ಸ್ ಸ್ಟೋರಿ ಸಖತ್ತಾಗಿತ್ತು ಕಣಣ್ಣ, ಸೂಪರ್ ಆಗಿತ್ತು. OLC ಅಂದ್ರೆ ಏನಣ್ಣ?
ನೀವೇ ಹೇಳ್ಬೇಕು.
ನೀವು ಸಾರಿ, ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ. OLC ಅಂದ್ರೆ ನೆಕ್ಸ್ಟ್ ಅಪ್ಕಮಿಂಗ್ ಬರುತ್ತೆ ಲಂಡನ್ ಕೆಫೆ ಅಂತ ಹೇಳಿ. ತುಂಬಾ ಖುಷಿ ಆಯ್ತು. ಲಂಡನ್ ಕೆಫೆಯಲ್ಲಿ ಏನ್ ನಡೀತು ಅಂತಂದ್ರೆ ಪಾರ್ಟ್ 2 ನೋಡ್ಬೇಕು. ಪಾರ್ಟ್ 1 ಅಲ್ಲಿ ಟ್ವಿಸ್ಟ್ ಕೊಟ್ಟಿದ್ದಾರೆ, ಪಾರ್ಟ್ 2 ಅಲ್ಲಿ ಏನಿರುತ್ತೆ ಅಂತ ಗೊತ್ತಿಲ್ಲ. ಒಂದು ಹಿಂಟ್ ಕೊಟ್ಟಿದ್ದಾರೆ ಪಾರ್ಟ್ 2 ಇದೆ ಅಂತ ಅಂದ್ಬಿಟ್ಟು. ತುಂಬಾ ಖುಷಿ ಆಯ್ತು. Thank you ಅಣ್ಣ.
ಸ್ಟೋರಿ ಲೈನ್ ಅದೆಲ್ಲ ಚೆನ್ನಾಗಿತ್ತು.
ಚೆನ್ನಾಗಿತ್ತು ಅಣ್ಣ, ತುಂಬಾ ಚೆನ್ನಾಗಿತ್ತು. ಒಂದು ಸಿನಿಮಾ ಮಾಡೋದು ಸಖತ್ ಕಷ್ಟ ಬಿಡೋಣ. ಆ ಫೈಟು, ಆ ಸೀನು, ಅದು ಇದೆಲ್ಲ ನೋಡಿದಾಗ ಅನುಭವ ಆಗ್ತಾ ಇದೆ.
ಈಗ ಅನುಭವ ಆಗ್ತಾ ಇದೆ.
ತುಂಬಾ ಖುಷಿ ಆಯ್ತು ಅಣ್ಣ. ಕಷ್ಟ ಅಣ್ಣ. ಎಲ್ಲ ಒಂದೇ ಅಂದ್ರೆ ಸೋಲ್ಜರ್ಸ್ ಬಗ್ಗೆ, ಒಂದು ದೇಶಭಕ್ತಿ ಬಗ್ಗೆ, ಒಂದು ಸೋಲ್ಜರ್ ಬಂದು ಒಂದು ನಕ್ಸಲೇಟ್ ಆಗ್ತಾರಲ್ಲ, ಅದೇ ಒಂದು ಟ್ವಿಸ್ಟ್. ಸಖತ್ತಾಗಿತ್ತು. Thank you ಅಣ್ಣ.
ಇಷ್ಟು ದಿನ ಸೀರಿಯಲ್ ಅಲ್ಲಿ ನೋಡ್ತಾ ಇದೀವಿ ಮೇಡಮ್ ಅವ್ರನ್ನ, ಈಗ ಫಿಲಿಮ್ಗಳಲ್ಲಿ
ಫಿಲಮ್ ಅಲ್ಲಿ ಸಖತ್ತಾಗಿ ಕಾಣಿಸ್ತಿದ್ದಾರೆ, ಸಖತ್ತಾಗಿ ಕಾಣಿಸ್ತಿದ್ದಾರೆ. ಖುಷಿ ಆಯ್ತು ಅಣ್ಣ. ನೀವೆಲ್ಲ ಸಪೋರ್ಟ್ ಮಾಡಿ ಅಣ್ಣ, ಎಲ್ಲರಿಗೂ ಒಳ್ಳೇದಾಗಲಿ. Thank you ಅಣ್ಣ, thank you so much.
ಬನ್ನಿ ಬನ್ನಿ ಬನ್ನಿ, ಹೇಳಿ ಮೇಡಮ್.
ಅದೇ ಸಿನಿಮಾ ಚೆನ್ನಾಗಿದೆ ಬ್ರದರ್, ಸೂಪರ್ ಆಗಿದೆ. ಈ ಥರ ಸಿನಿಮಾ ನೋಡಿ ತುಂಬ ದಿನ ಆಗಿತ್ತು. ಒಬ್ಬ ಸೈನಿಕನ ಹೃದಯದಲ್ಲಿ ಎಷ್ಟೊಂದು ನೋವಿರುತ್ತೆ ಅನ್ನೋದು ಸಿನಿಮಾ ನೋಡಿದಾಗ ಅರ್ಥ ಆಗುತ್ತೆ. ಮೇಘಾ ಶೆಟ್ಟಿ ಅವ್ರನ್ನ ಮೊದಲನೇ ನೋಡಿದ್ವಿ ನಾವು ತೆರೆ ಮೇಲೆ, ಬಟ್ ಬಿಗ್ ಸ್ಕ್ರೀನಲ್ಲಿ ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ಸಖತ್ತಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಲವ್ ಸ್ಟೋರಿನೂ ಅಷ್ಟೇ ಚೆನ್ನಾಗಿದೆ. ಆದರೆ ಅವರಿಬ್ರು ಒಂದಾಗ್ಲಿಲ್ಲ ಅನ್ನೋದೊಂದೇ ಬೇಜಾರು. ಮೂವಿ ಮಾತ್ರ ಸಖತ್ತಾಗಿದೆ, ಇಷ್ಟ ಆಯಿತು.
ಪಾರ್ಟ್ 2 ಅಲ್ಲಿ ಒಂದು
ಒಳ್ಳೇದಾಗಲಿ, ಬರ್ಬೋದು ಅಂತ ನಾನು ಎಕ್ಸ್ಪೆಕ್ಟ್ ಇದ್ದೀನಿ, ಬಂದರೆ ಒಳ್ಳೇದು. ಪಾರ್ಟ್ 1 ಅಂತೂ ಸೂಪರ್ ಆಗಿದೆ. ಎಲ್ಲರೂ ಬಂದು ಮೂವಿ ನೋಡಿ. ಕನ್ನಡ ಸಿನಿಮಾ ಸಖತ್ತಾಗಿದೆ. ಬಂದು ನೋಡಿದ್ಮೇಲೆ ಹೇಳ್ತೀರಾ ನಮ್ಮ ಅಕ್ಕ ಒಳ್ಳೆ ಮಾತು ಹೇಳಿದ್ರು ಅಂತ. ಬನ್ನಿ, thank you.
ನೋಡಿ, ಹೇಳಿ.
ಹೇಳಿ ಪರವಾಗಿಲ್ಲ.
ಮೂವಿ ತುಂಬಾನೇ ಚೆನ್ನಾಗಿದೆ. ಅಂಡ್ ಅದು ಇಂಡಿಯನ್ ಆರ್ಮಿ ಬಗ್ಗೆ ಎಲ್ಲ ಹೇಳಿದ್ದಾರೆ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
OLC ಅಂದ್ರೆ ಅರ್ಥ ಆಯ್ತಾ?
ಹಾಂ,
OLC
OLC.
ಕತೆ ಲೈನು ಅದೆಲ್ಲ ಹೇಗಿದೆ?
ಓಕೆ ಓಕೆ. ಹಾ, ತುಂಬಾ ಚೆನ್ನಾಗಿದೆ ಕತೆ. ರೆಸ್ಪೆಕ್ಟ್ ಕೊಡೋದಾಗಿರ್ಬೋದು ವುಮೆನ್ಸ್ಗೆ ಅಂಡ್ ಇಂಡಿಯನ್ ಆರ್ಮಿ ಬಗ್ಗೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿ. Thank you.
OLC ಅಂತ ಮೂವಿ ಹೆಸರು. ಅಮ್ಮಮ್ಮ, ಒಂದು ಮಗು ಹುಟ್ಟಿದ ತಕ್ಷಣ ಅವ್ರ ಅಪ್ಪ ಅಮ್ಮ ಏನು ಆಗಬೇಕು ಅಂತ ಕನ್ಸ್ಕೊಂಡಿರ್ತಾರೆ. ಒಂದು ಡಾಕ್ಟರ್ ಆಗಲಿ, ಒಂದು ಪೊಲೀಸ್ ಆಗಲಿ, ಒಂದು ಆರ್ಮಿ ಆಗಲಿ, ಮಿಲ್ಟ್ರಿ, ಅದು ಒಂದು ನೋಡಬೇಕು. ಈ ಪಿಕ್ಚರ್ ನೋಡಿ ಅವ್ರ ಮಕ್ಕಳಿಗೆ ಒಂದು ಇದು ಮಾಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಂದರೆ ಮೂವೀಸು ಅಳೋದು ಆಗಲಿ, ನಗದೇ ಆಗಲಿ, ಒಂದು ಸಾಂಗೇ ಆಗಲಿ, ಒಂದು ಹೀರೋ ಹೀರೋಯಿನ್ ಆಕ್ಟಿಂಗ್ ಸೂಪರ್ ಆಗಿದೆ. ನನಗೆ ತುಂಬ ಖುಷಿ ಆಯಿತು. ಇಡೀ ಫ್ಯಾಮಿಲಿ ಬಂದು ನೋಡೋ ಅಂಥ ಫಿಲಮು. ಒಂದು ಲವ್ ಸೀನೇ ಆಗಲಿ, ಒಂದು ಆರ್ಮಿಯಿಂದ ಒಂದು ಹುಡುಗಿಗೆ ಹೆಂಗೆ ಲವ್ ಆಗುತ್ತೆ ಅನ್ನೋದು ಒಂದು ತುಂಬ ಚೆನ್ನಾಗಿದೆ. ಕಾಮಿಡಿನೂ ತುಂಬ ಚೆನ್ನಾಗಿದೆ. ಆಮೇಲೆ ಬಾಕ್ಸಿಂಗು ಇದೆ, ಅಳೋದು ಇದೆ ಒಂದು ಸಾಂಗಲ್ಲಿ. ತುಂಬ ನಾನು ಹತ್ಬಿಟ್ಟೆ ಪಿಕ್ಚರ್ ನೋಡಿ, ತುಂಬ ಖುಷಿನೇ ಆಯಿತು.
ನೋಡೋಂಥ ಒಂದು ಸ್ಟೋರಿ ಬೇಕು ಅಂತ ಕಾಯ್ತಾ ಇರ್ತಾರೆ ಜನ. ಆ ಸ್ಟೋರಿ ಇದರಲ್ಲಿ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಖಂಡಿತ ಎಲ್ಲರೂ ಬನ್ನಿ, ಥಿಯೇಟ್ರಲ್ಲೇ ನೋಡಿ, ಮೊಬೈಲ್ ಕಾಯ್ಬೇಡಿ. ಈ ಪಿಕ್ಚರ್ ಅಂತೂ ಸೂಪರ್ ಆಗಿದೆ. ಎಷ್ಟು OLB OLC super ಆಗಿದೆ.
OLC.
ಫಿಲಮ್ ಮಾತ್ರ ಸೂಪರ್ ಆಗಿದೆ. ಬಂದು ಥಿಯೇಟ್ರಲ್ಲೇ ನೋಡಿ, ಕನ್ನಡ ನೋಡಿ, ಉಳಿಸಿ ಬೆಳೆಸಿ ಹರಿಸಿ ಹಾರೈಸಿ. ಈ ಪಿಕ್ಚರ್ ಬಂದು ನೋಡಿ, ಆಮೇಲಿಂದ ಅಯ್ಯೋ ನಾವು ನೋಡಿಲ್ಲ, ಥಿಯೇಟ್ರಿಂದ ಹೋಗ್ಬಿಡ್ತಲ್ಲಪ್ಪ ಅಂತ ಮಿಸ್ ಮಾಡ್ಕೊಬೇಡಿ. ದಯವಿಟ್ಟು ಬಂದು ಎಲ್ಲರೂ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರಿ ಸರ್.
ನಾನು ಇಷ್ಟೇ ಹೇಳಕ್ಕೆ, ಎಲ್ಲ ಮೇಡಮ್ ಹೇಳಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿದೆ ಇದು. ನಮ್ಮ ಕನ್ನಡನ ಉಳಿಸಿ, ಕನ್ನಡ ಬೆಳೆಸಿ ಅಂತ ಕೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪಾರ್ಟ್ 1 ರಿಲೀಸ್ ಆಗಿದೆ, ನೋಡಿ. ಆ್ಯಂಡ್ ಸೆಕೆಂಡ್ ಪಾರ್ಟು ಬರುತ್ತೆ, ಸಸ್ಪೆನ್ಸ್ ಇದೆ. ಆ್ಯಂಡ್ ಸೆಕೆಂಡ್ ಪಾರ್ಟ್ ಇನ್ನೂ ಥ್ರಿಲ್ಲಿಂಗ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. And best of luck for the new team ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಹೀರೋ ಹೀರೋಯಿನ್ಗೆ ಕಂಗ್ರ್ಯಾಚುಲೇಷನ್ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. Thank you.
Film ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು ಸರ್ ಸ್ಪೆಷಲ್?
ಸ್ಟೋರಿನೂ ಚೆನ್ನಾಗಿದೆ, ಆ್ಯಕ್ಟಿಂಗು ಚೆನ್ನಾಗಿದೆ ಸರ್. ಅವ್ರದ್ದು ಆ್ಯಕ್ಟಿಂಗು ಚೆನ್ನಾಗಿದೆ, ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹೊಸಬ್ರು ಅಂತ ನಮ್ಗೆ ಎಲ್ಲೂ ಅನಿಸ್ಲಿಲ್ಲ. ಹೀರೋಯಿನ್ನು ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ, ಹೀರೋಯಿನ್ ಚೆನ್ನಾಗಿದೆ. ಅವರು ಇನ್ನೊಂದು ವಿಲನ್ ಕ್ಯಾರೆಕ್ಟರ್ ಇದ್ದಾರೆ, ಅವ್ರ ಪರ್ಫಾರ್ಮೆನ್ಸು ತುಂಬ ಚೆನ್ನಾಗಿ ಇಷ್ಟ ಆಯಿತು ನಮ್ಗೆ. ಫಸ್ಟ್ ಹಾಫು ಅಷ್ಟು ನಮ್ಗೆ ಎಲ್ಲೂ ಬೋರ್ ಅನಿಸ್ಲಿಲ್ಲ. ಸೆಕೆಂಡ್ ಹಾಫಲ್ಲೂ ಚೆನ್ನಾಗಿ ತಗೊಂಡಿದೆ ಫಿಲಮ್. ನೋಡ್ಬೋದು ಸರ್, ಒನ್ ಟೈಮ್ ಆರಾಮಾಗಿ ನೋಡ್ಬೋದು.
ಹೊಸ ಫಿಲಿಮ್ಗೆ ಇಲ್ಲಿಂದನೇ ಹಿಂಟ್ ಕೊಟ್ಟವ್ರೆ.
ಹಾಂ, ಹೊಸ ಇನ್ನೊಂದು ನೆಕ್ಸ್ಟು ಪಾರ್ಟು ಬರ್ಬೋದು ಅನ್ಕೊಂತೀನಿ. ಇಲ್ಲ, ಇದು ಫಸ್ಟ್ ಹಾಫಲ್ಲಿ ಚೆನ್ನಾಗಿ ಮಾಡಿದ್ದಾರೆ, ಸೆಕೆಂಡ್ ಹಾಫು ಚೆನ್ನಾಗಿದೆ. ಎಲ್ಲೂ ಬೋರ್ ಅನ್ಸಲ್ಲ ಸರ್. ಹೊಸ ಪ್ರತಿಭೆಗಳು ಬರಬೇಕು, ಏನೋ ಹಳಬ್ರು ಹಳಬ್ರು ಅಂತ ಹೋದ್ರೆ ಆಗೋದಿಲ್ಲ. ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ, ನಮ್ಗಂತೂ ಇಷ್ಟ ಆಯ್ತು.
ಹೀರೋ ಹೀರೋಯಿನ್ ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿ ಕಾಂಬಿನೇಷನ್ ಚೆನ್ನಾಗಿದೆ, ಎಲ್ಲೂ ಬೋರ್ ಹೊಡ್ಸಿಲ್ಲ ಸರ್ ಫಿಲಮ್, ಚೆನ್ನಾಗಿ ತಗೊಂಡೋಗಿದ್ದಾರೆ. Thank you.
ಹೇಗಿದೆ
ಈ ಸಿನಿಮಾದಲ್ಲಿ ನಾನು ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಜೊತೆಗೆ ಇಡೀ ಸಿನಿಮಾನ ತುಂಬ ಅದ್ಭುತವಾಗಿ ನಿರ್ದೇಶಕರು ಕಟ್ಕೊಟ್ಟಿದ್ದಾರೆ. ಒಂದು ಕಂಪ್ಲೀಟ್ಲಿ ಒಂದು ಅದ್ಭುತವಾದ ಆಕ್ಷನ್ ಎಂಟರ್ಟೈನಿಂಗ್ ಪ್ಯಾಕ್ಡ್ ಫಿಲ್ಮ್ ಇದು. ಇಡೀ ಸಿನಿಮಾ ಎನರ್ಜೆಟಿಕ್ ಆಗಿ ಕಟ್ಟಿದ್ದಾರೆ. ತುಂಬ ಅದ್ಭುತವಾಗಿ ಸ್ಕ್ರೀನ್ ಪ್ಲೇ ಮಾಡಿ ಡೈರೆಕ್ಷನ್ ಮಾಡಿದ್ದಾರೆ ನಿರ್ದೇಶಕರು. ಮತ್ತು ಕ್ಯಾಮ್ರಾಮನ್ ಕೂಡ ತುಂಬ ಚೆನ್ನಾಗಿ ಸೆರೆ ಹಿಡಿದಿದ್ದಾರೆ. ಆಮೇಲೆ ಆಲ್ ಆರ್ಟಿಸ್ಟ್ಗಳು, ಹೀರೋ ಹೀರೋಯಿನ್ ಎಲ್ಲ ಪರ್ಫಾರ್ಮೆನ್ಸು ತುಂಬ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಒಂದು ಅದ್ಭುತವಾದ ಸಿನಿಮಾನ ಆರಾಮಾಗಿ ಕೂತ್ಕೊಂಡು ಒಂದು ಎಂಟರ್ಟೈನಿಂಗ್ ನೋಡುವಂಥ ಒಂದು ಒಳ್ಳೆ ಸಿನಿಮಾ, ಪ್ಯಾಕೇಜ್ ಸಿನಿಮಾ. ದಯವಿಟ್ಟು ಈ ಸಿನಿಮಾನ ಎಲ್ಲ ಆಡಿಯನ್ಸ್ ಥಿಯೇಟ್ರಲ್ಲಿ ಬಂದು ನೋಡಿ, ಇಡೀ ಟೀಮ್ಗೆ ಎಂಕರೇಜ್ ಮಾಡಿ. ಇಡೀ ಟೀಮು ತುಂಬ ಒಂದು ಅದ್ಭುತವಾದ ಎನರ್ಜೆಟಿಕ್ ಟೀಮ್ ಇದೆ ಆ್ಯಕ್ಚುಲಿ. ಅವರು ಎಲ್ಲ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಎಲ್ಲರೂ ಬಂದು ಥಿಯೇಟ್ರಿಗೆ ಸಿನಿಮಾ ನೋಡಿ, ಇಡೀ ಟೀಮ್ನ ಎಂಕರೇಜ್ ಮಾಡಿ. Thank you.
Sir, ಈಗ ಸರ್, ಯಾವ ತರ ಝೋನ್ ಸಿನಿಮಾ ಅಂದ್ರೆ?
ಇದು action entertainment and ಒಳ್ಳೆ ಲವ್ ಇದೆ, ಅದ್ರಲ್ಲಿ ಒಂದಷ್ಟು ಫೀಲ್ ಇದೆ.
family audience.
ಎಲ್ಲವನ್ನೂ ಒಳಗೊಂಡಂಥ ಒಂದು ಕಂಪ್ಲೀಟ್ ಪ್ಯಾಕ್ಡ್ ಫಿಲ್ಮ್ ಇದು. ನಿಮಗೆ ಕಾಸು ಕೊಟ್ಟಿದ್ದಕ್ಕೆ ಪೈಸಾ ವಸೂಲ್ ಫಿಲ್ಮು. ನಿಮ್ಗೆ ಯಾವುದಕ್ಕೂ ಎಲ್ಲೂ ಲಾಸ್ ಆಗಲ್ಲ. ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ ಸಿನಿಮಾ. ಎಲ್ಲರೂ ಬಂದು ನೀವು ನಿಮ್ಮ ಫ್ಯಾಮಿಲಿ ಸಮೇತ ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ, ಇಡೀ ಟೀಮ್ನ ಎನ್ಕರೇಜ್ ಮಾಡಿ.
ಡಿಫ್ರೆಂಟ್ ಸ್ಟೋರಿ ಇದೆ. ಸೊ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡುವಂಥ ಮೂವಿ. ಬಂದು ಥಿಯೇಟರ್ಗೆ ನೋಡಿ. Thank you so much.
ಏನು ಇಷ್ಟ ಆಯ್ತು ಮೇಡಮ್ ಸ್ಪೆಷಲ್ ಆಗಿ?
ಏನ್ ಇಷ್ಟ ಆಯ್ತು ನಿಮಗೆ?
ಒಂದು ಲವ್ ಸ್ಟೋರಿ ಇದೆ, ಹಾಗೆ ಆ್ಯಕ್ಷನ್. ಒಂದು ಮಿಲ್ಟ್ರಿ ಜಾಯಿನ್ ಆಗಿ ಅದರಿಂದ ತುಂಬ ನೋವಾಗಿ ಬಂದು ಹೋರಾಟ ಮಾಡ್ತಾ ಇರೋವಂಥದ್ದೊಂದು ಕಥೆನ ತಗೊಂಡಿದ್ದಾರೆ. ಸೊ ಅದ್ರಲ್ಲಿ ಒಂದು ಸಣ್ಣ ಪುಟ್ಟ ಲವ್ ಸ್ಟೋರಿ ಇದೆ ಆ್ಯಂಡ್ ಡಿಫ್ರೆಂಟ್ ಸ್ಟೋರಿ. ಸೊ ಅದರಿಂದನೇ ಬಂದು ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡುವಂಥ ಮೂವಿ ಇದೆ. ಬಂದು ನೋಡಿ, ಹಾಗೆ ಸಪೋರ್ಟ್ ಮಾಡಿ. Thank you.
ತುಂಬ ಚೆನ್ನಾಗಿದೆ. ಎಲ್ಲರೂ ಪ್ರತಿಯೊಬ್ಬರು ಬಂದು ನೋಡಬೇಕಾಗಿರೋ ಸಿನಿಮಾ. ಒಂದೊಳ್ಳೆ ಮೆಸೇಜ್ ಓರಿಯೆಂಟೆಡ್ ಮೂವಿ ಇದೆ. ಸೊ ನನಗೆ ಹೀರೋ ಕ್ಯಾರೆಕ್ಟರ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು, because ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಅದರಲ್ಲಿ ಸಾವಿತ್ರಿ ಅನ್ನೋ ಕ್ಯಾರೆಕ್ಟರ್ ನಿಜವಾಗ್ಲೂ ತುಂಬಾ ಹೈಲೈಟಿಂಗ್ ಕ್ಯಾರೆಕ್ಟರ್. ಪ್ರತಿಯೊಂದು ಹೆಣ್ಣಿಗೆ ಏನು ಅನ್ಯಾಯ ಆದಾಗ ಹೇಗೆ ಎದ್ದು ನಿಂತ್ಕೋತಾಳೆ ಅನ್ನೋದನ್ನು ಸಿನಿಮಾದಲ್ಲಿ ತೋರಿಸಿದ್ದಾರೆ. ಆ್ಯಂಡ್ ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ. ಎಷ್ಟೇ ಅನ್ಯಾಯ ಆಗಿದ್ರೂ ಕಾನೂನು.